ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೀರಾ ಇತ್ತೀಚೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಂಕರ್ ಬಿದ್ರಿಯವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಸುತ್ತೋಲೆಯಲ್ಲಿ ಬಸವ ಜಯಂತಿಯಂದು ರೇಣುಕಾಚಾರ್ಯರ ಜಯಂತಿಯನ್ನಾಗಿಯೂ ಅಥವಾ ಏಳ್ನೂರದ ಎಪ್ಪತ್ತು ಜನ ಅಮರ ಗಣಗಳೇನಿದ್ರಲ್ಲ, ಆ ಏಳ್ನೂರದ ಎಪ್ಪತ್ತೊಂದು ಅಮರ ಗಣಗಳ ಜೊತೆಗೆ ರೇಣುಕಾಚಾರ್ಯರನ್ನ ಕೂಡ ನಾವು ಲಿಂಗಾಯತರು ಅವತ್ತು ಮೆರೆಸಬೇಕು ಅನ್ನುವ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಈ ಮಾತು ಬಸವಾದಿ ಶರಣರ ವಿಚಾರಗಳನ್ನು ಬಲ್ಲಂಥ, ಅವರ ತತ್ವ ಚಿಂತನೆಗಳನ್ನು ಅರಗಿಸಿಕೊಂಡಂಥ, ಹಾಗೆ ಜೀವಿಸಲು ಯತ್ನಿಸುತ್ತಿರುವಂತಹ ಬಹಳಷ್ಟು ಜನಗಳಿಗೆ ತೀವ್ರ ಆಘಾತ ಮತ್ತು ನೋವನ್ನುಂಟು ಮಾಡಿದ್ದಂತೂ ಸುಳ್ಳಲ್ಲ. ಆದರೆ ಶಂಕರ ಬಿದ್ರಿಯವರ ಮಾತೇ ಬೇರೆ ಇದೆ. ಅವರ ಆಲೋಚನೆ ಹೇಗಿದೆ ಅಂದರೆ, ಲಿಂಗಾಯತ ಮತ್ತು ವೀರಶೈವ ಎರಡು ಸಮುದಾಯಗಳು ಭಿನ್ನ ಭಿನ್ನ ಅಂತ ಹೊರಟ್ರೆ ನಮ್ಮ ಲಿಂಗಾಯತರಲ್ಲಿ ಐಕ್ಯತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಬ್ಬರಲ್ಲಿ ಐಕ್ಯತೆ ಬರಲಿ, ಅನ್ಯೋನ್ಯತೆಯಿಂದ ಇರೋಣ ಅನ್ನೋ ಕಾರಣಕ್ಕಾಗಿ ಎರಡೂ ಜಯಂತಿಗಳನ್ನು ಒಟ್ಟಾಗಿ ಮಾಡೋಣ, ನಮ್ಮ ಐಕ್ಯತೆಯನ್ನು ಸಾರೋಣ ಅಂತಕ್ಕಂಥ ಒಂದು ಅಭಿಪ್ರಾಯನ ಅವರು ವ್ಯಕ್ತಪಡಿಸ್ತಾರೆ. ಹಾಗಂತ ಅವರು ನನ್ನೊಂದಿಗೆ ಸುದೀರ್ಘವಾಗಿ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ಬಿದ್ರಿ ಅವರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲೋ, ಅಥವಾ ಅವರ ಹಿಂದೆ ಯಾವ ಪಿತೂರಿ ಇದೆಯೋ ನಾನು ಕಾಣೆ, ಬಸವಣ್ಣವರ ಅಸ್ಮಿತೆಯನ್ನ ಅಳಿಸಿ ಹಾಕಬೇಕನ್ನುವ ತಂತ್ರ ಮಾತ್ರ ಖಂಡಿತವಾಗಿಯೂ ತೊತ್ತಲ ತುಳಿತಕ್ಕಂಥ ಒಂದು ಆಲೋಚನೆ ಇದೆ ಅಂತ ನಾವ್ಯಾಕೆ ಆಚ ಆಲೋಚನೆ ಮಾಡಬಾರ್ದು? ತೀರಾ ಇತ್ತೀಚೆಗೆ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಿದ್ದಾಗಿದೆ. ಆ ಬಗ್ಗೆ ನಾನು ಪದೇ ಪದೇ ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಲಿಂಗೋದ್ಭವರಿದ್ದಾರೆ, ಅವರು ಸಹಸ್ರಾರು ವರ್ಷಗಳಿಂದಿದ್ರು, ಮಹಾಧರ್ಮವನ್ನು ಕಟ್ಟಿದ್ರು, ಅವರಿಗೆ ತಂದೆ ತಾಯಿ ಇಲ್ಲದೆ ಜನನ ಮಾಡ್ತಕ್ಕಂಥ ಒಂದು ಅಭೂತಪೂರ್ವ ಶಕ್ತಿ ಇತ್ತು. ಈ ಬಗ್ಗೆ ನಾನು ಹೆಚ್ಚಿಗೆ ವಿವರಿಸಲಿಕ್ಕೆ ಹೋಗೋದಿಲ್ಲ. ಶ್ರೀಕರ ಭಾಷೆಯ ನಿಜದ ನಿಲುವಂತ ಸುತ್ತೂರು ಮಠದ ಮಠನೇ ಮುದ್ರಣ ಮಾಡಿದೆ. ಅಲ್ಲಿ ಸಿದ್ಧಾಂತ ಶಿಖಾಮಣಿ ಯಾವಾಗ ಪ್ರಕಟ ಆಯಿತು, ಅದರ ಕರ್ತೃ ಯಾರು ಇತ್ಯಾದಿ ಸಂಗತಿಗಳನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಬೇಕಿದ್ರೆ ಇವತ್ತಿನ ಸುತ್ತೂರಿನ ಪೂಜ್ಯ ಶ್ರೀ ಜಗದ್ಗುರುಗಳೇ ಆ ಬಗ್ಗೆ ಸ್ಪಷ್ಟೀಕರಣ ನೀಡ್ತಾರೆ, ಬೇಕಿದ್ರೆ ಅವರನ್ನ ಕೇಳಬಹುದು. ಶ್ರೀಕರ ಭಾಷೆಯ ನಿಜದ ನಿಲುವು, ಸಿದ್ಧಾಂತ ಶಿಖಾಮಣಿ, ಸಿದ್ಧಾಂತ ಶಿಖಾಮಣಿಯ ಗ್ರಂಥದ ಮೇಲ್ಮುಖ ಮೇಲ್ಮುಟದಲ್ಲಿಯೇ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಇದೆ. ಮತ್ತೊಂದು ಆಶ್ಚರ್ಯ ನಿಮಗೆ ಸತ್ಯದ ಒಂದು ಸಂಗತಿ ಅಂದ್ರೆ, ಕೆಲವು ಜಗದ್ಗುರುಗಳಿದ್ದಾರಲ್ಲ, ಈ ಜಗದ್ಗುರುಗಳ ಟಿ ಸಿ ತೆಗೆದು ನೋಡ್ರಿ, ಅಲ್ಲಿ ಕೂಡ ಲಿಂಗಾಯತ್ ಅಂತ ಇದೆ. ವೀರಶೈವ ಯಾವಾಗ ಬಂತು? ಈ ವೀರಶೈವರು ಲಿಂಗಾಯತರ ಜೊತೆ ಸೇರಿ ಏನೇನು ತಾರಾತಿಗಳನ್ನು ಮಾಡಿರು ಅಂತ ಅನ್ನೋದನ್ನ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಸಂಶೋಧನೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಆಗಿದ್ದಾಗೆ ಕೂಡ ಇವ್ರನ್ನ ಅವ್ರ ಜೊತೆ ಸೇರಿಸ್ಬೇಕು, ಮರ್ಜ್ ಮಾಡ್ಬೇಕಂತ ಹೊರಟಿದ್ದಾರಲ್ಲ, ಇವರ ಉತ್ಸಾಹಕ್ಕೆ ಹಿನ್ನೆಲೆ ಇನ್ನೇನು ಇಲ್ಲ ಅಂತ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಒಬ್ಬರು ಐತಿಹಾಸಿಕ ವ್ಯಕ್ತಿಗಳು, ಇನ್ನೊಬ್ಬರು ಐತಿಹಾಸಿಕನೋ ಅಥವಾ ಪೌರಾಣಿಕ ವ್ಯಕ್ತಿಯೋ ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಬಹಳ ಗಂಭೀರವಾಗಿ ನಡೆದು ಏನು ಆಗ್ಬೇಕು ಇತ್ಯರ್ಥ ಆಗಿ ಬಿಟ್ಟಾಗಿದೆ. ಈಗ ಒಬ್ಬರನ್ನೊಬ್ಬರೇ ಜೊತೆ ಸೇರಿಸಲಿಕ್ಕೆ ಆಗಲಾರದಂತಹ ಒಂದು ಕಂದಕ ಸೃಷ್ಟಿಯಾಗಿದೆ. ಹಾಗಿದ್ದಾಗಿ ಒತ್ತಾಯಪೂರ್ವಕವಾಗಿ ಇವ್ರು ಮಾಡ್ತಾ ಇದ್ದಾರಲ್ಲ, ನಾನು ಸ್ವಲ್ಪ ಕೆಲವು ಕಡೆ ಗಮನಿಸಿದೆ, ಬಸವ ಜಯಂತಿಗಾಗಿ ಎಂದಿಗೂ ಉತ್ಸಾಹ ತೋರದ ತೋರದೇ ಇರತಕ್ಕಂಥ, ಯಾರೋ ಕರೆದ್ರೆ ಮಾತ್ರ ಪಾಲ್ಗೊಳ್ತಕ್ಕಂಥ ಕೆಲವು ಆಚಾರ್ಯ ಪರಂಪರೆಯ ಮಠಾಧೀಶರು ಈ ಸಲ ಬಸವ ಜಯಂತಿಗೆ ತಾವೇ ಕರೆದು ಬಸವ ಜಯಂತಿಯನ್ನು ಆಚರಣೆ ಮಾಡಲಿಪ್ಪ ಮಾಡೋಣಪ್ಪ ಅಂತ ಹೇಳ್ತಾ ಇದ್ದಾರಲ್ಲ, ಯಾಕೆ? ಯಾಕೆಂದ್ರೆ ಅವರಿಗೆ ಕೇವಲ ಬಸವ ಜಯಂತಿಯನ್ನು ಆಚರಿಸುವಂಥ ಉಮೇದು ಇಲ್ಲ, ಇದರ ಜೊತೆ ಜೊತೆಗೆ ರೇಣುಕಾಚಾರ್ಯರ ನಾವು ಮೆರೆಸ್ತೀವಲ್ಲ ಅಂತ ಅನ್ನೋ ಭಾವನೆ. ತೀರಾ ಇತ್ತೀಚೆಗೆ ರೇಣುಕಾಚಾರ್ಯರ ಜಯಂತಿಯನ್ನು ಮಾಡಿದ್ರು. ರೇಣುಕಾಚಾರ್ಯರ ಜಯಂತಿಯನ್ನು ಸರ್ಕಾರ ಮಾಡಿದ ಮಾಡಿದಾಗ ಆ ಜಯಂತಿಯ ಜೊತೆಗೆ ಯಾರ್ಯಾರಿದ್ರು, ಎಷ್ಟು ಜನ ಇದ್ರು ಅಂತ ಅನ್ನೋದನ್ನ ನಾವೆಲ್ಲ ತಾಲೂಕಾ ಜಿಲ್ಲಾ ಮಟ್ಟಗಳಲ್ಲಿ ನೋಡಿ ಆಗಿಬಿಟ್ಟಿದೆ ಈಗ. ಆದರೆ ಬಸವಣ್ಣ ಹಾಗಲ್ಲ. ಆ ಥರ ಸುತ್ತಮುತ್ತ ಸಾವಿರಾರು ಜನ, ಸಹಸ್ರಾರು ಲಕ್ಷಾಂತರ ಜನಗಳು ಇದ್ದಾರೆ. ಶರಣರ ಚಿಂತನೆಗಳಿವೆ, ಆಲೋಚನೆಗಳಿವೆ. ಆ ಚಿಂತನೆ ಆಲೋಚನೆಗಳು ಜಗತ್ತನ್ನು ಆಳ್ತಕ್ಕಂಥ ಶಕ್ತಿ ಅವುಗಳಲ್ಲಿ ಅವುಗಳಲ್ಲಿ ಅಡಗಿದೆ. ಅವು ವೈಜ್ಞಾನಿಕವಾಗಿಯೇ ವಾಗಿವೆ, ಫಲಸ್ಪರ್ಶಿಯಾಗಿವೆ. ಅವುಗಳನ್ನು ನಾವು ಅಳವಡಿಸಿಕೊಂಡ್ರೆ ನಾವು ಮನುಷ್ಯತ್ವದ ಮೂಟೆನೇ ಆಗ್ತೀವಿ, ಅದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ರೇಣುಕಾಚಾರ್ಯರ ವಿಚಾರಗಳು ಅಂಥವೇನಿವೆ? ಬಸವಣ್ಣವರು ಏನು ಅಂತ ಅನ್ನೋದನ್ನ ಇಡೀ ಜಗತ್ತು ಗ್ರಹಿಸಿದೆ ಇವತ್ತು. ಜಗತ್ತು ಗ್ರಹಿಸಿದ ಕಾರಣಕ್ಕಾಗಿ ಲಂಡನ್ನಿನ ಥೇಮ್ಸ್ ನದಿಯ ಪಕ್ಕದಲ್ಲಿ ಅಲ್ಲಿಯ ಸಂಸತ್ ಭವನದ ಎದುರುಗಡೆ ಬಸವಣ್ಣನ ಬಸವಣ್ಣನವರ ಪ್ರತಿಮೆಯನ್ನ ಅಲ್ಲಿ ಕೂಡಿಸಲಾಗಿದೆ. ಜೊತೆಗೆ ವಿವಿಧ ಭಾಷೆಗಳಲ್ಲಿ ಬಸವಣ್ಣವರ ವಿಚಾರಗಳು ಹೋಗ್ತಾ ಇದ್ದಾವೆ. ಹಾಗಾಗಿ ಬಸವಣ್ಣವರ ವಿಚಾರಗಳೀಗ ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಅನ್ನೋ ರೀತಿಯಲ್ಲಿ ಚಿಗುರುಡಿದು ಬೆಳೀತಾ ಇವೆ. ಇದನ್ನು ನೋಡಿ ಸಹಿಸದಂತಹ ಕೆಲವು ಶಕ್ತಿಗಳು ಹೇಗಾದ್ರೂ ಸಹಿ ಬಸವಣ್ಣವರ ಜೊತೆ ನಾವು ಮಿಳಿತಗೊಳ್ಬೇಕು. ಹೇಗೂ ಲಿಂಗಾಯತರಲ್ಲಿ ಸ್ವಲ್ಪ ಕಡಿಮೆ ಇದೆ, ಕಡಿಮೆ ಇರುವ ಜನಗಳನ್ನು ಬಳಸಿಕೊಂಡು ಅವರ ಹೆಗಲ ಮೇಲೆ ಒಂದು ಸಂದರ್ಭವನ್ನು ಹುಡುಕಿ, ಬಸವಣ್ಣವರ ಸಂದರ್ಭಕ್ಕಂತ ಎಲ್ಲರೂ ಬರ್ತಾರೆ, ಆಗ ಅವರ ಹೆಗಲ ಮೇಲೆ ಕೂತ್ಕೊಂಡು ಮೆರಿಬಾರ್ದು ಯಾಕಂತಕ್ಕಂಥ ಒಂದು ಹಿಕ್ಮತ್ ಇವರಲ್ಲಿ ಇಲ್ಲ ಅಂತ ಅಲ್ಲಗಳ್ಲಿಕ್ಕೆ ಸಾಧ್ಯವಾ?
ಬಸವ ಜಯಂತಿಯಲ್ಲಿ ರೇಣುಕಾಚಾರ್ಯರನ್ನ ಮೆರೆಸ್ತಾರೆ, ಸತ್ಯ. ಹಾಗಂತ ರೇಣುಕಾಚಾರ್ಯರ ಈ ಪಟಾಲಂ ಇದೆಯಲ್ಲ, ಇವರೆಲ್ಲರೂ ಬಸವಣ್ಣವರನ್ನ ಧರ್ಮಗುರು ಅಂತ ಒಪ್ಪಿಕೊಳ್ತಾರ? ಲಿಂಗಾಯತ ಧರ್ಮದ ವಚನ ಸಾಹಿತ್ಯ ಇದೆಯಲ್ಲ, ಈ ವಚನ ಸಾಹಿತ್ಯ ನಮ್ಮದು ಧರ್ಮ ಗ್ರಂಥ ಅಂತ ಅವ್ರು ಒಪ್ಪಿಕೊಳ್ಳಿಕ್ಕೆ ಸಿದ್ಧರಿದ್ದಾರಾ? ಬಸವಣ್ಣವರನ್ನ ಧರ್ಮಗುರು ಅಂತ ಅವ್ರು ಒಪ್ಪಿಕೊಳ್ತಾರ? ಇಲ್ಲ. ಒಪ್ಪಿಕೊಳ್ಳದೆ ಇರುವಂತಹ ಜನಗಳನ್ನ ಜೊತೆಗೆ ಕರ್ಕೊಂಡ್ರೆ ಅಂತ ಹೇಳ್ತಿರಲ್ಲ, ಹೋಗ್ಲಿ, ಇದು ಹೋಗ್ಲಿ. ರೇಣುಕಾಚಾರ್ಯರ ಜಯಂತಿಯ ದಿನ ಬಸವಣ್ಣವರ ಭಾವಚಿತ್ರವನ್ನ ಇಟ್ಟುಕೊಂಡು ನೀವು ಮೆರವಣಿಗೆ ಮಾಡಲಿಕ್ಕೆ ಸಾಧ್ಯನಾ? ಅದು ಸಾಧುವಾದ ಕ್ರಮವಾ? ಇದೆಲ್ಲ ಹೋಗ್ಲಿ, ಕರ್ನಾಟಕದ ಬಹುತೇಕ ಮಠಗಳನ್ನು ನೀವು ತಿರುಗಾಡಿ ಬನ್ನಿ, ಆಚಾರ್ಯ ಪರಂಪರೆಯ ಮಠಗಳನ್ನ, ಎಲ್ಲಿಯಾದರೂ ನಿಮಗೆ ಬಸವಣ್ಣವರ ಭಾವಚಿತ್ರ ಕಾಣಲಿಕ್ಕೆ ಸಾಧ್ಯನಾ? ಬಸವಣ್ಣವರನ್ನೇ ಅವರು ಅಪ್ಪಿಕೊಂಡಿಲ್ಲ. ಇನ್ನು ಏಳ್ನೂರದ ಎಪ್ಪತ್ತು ಜ ಅಮರ ಜ ಗಣಗಳನ್ನು ಒಪ್ಪಿಕೊಳ್ಳುವುದು ಮಾತು ದೂರೇ ಉಳಿತು. ಬಸವಣ್ಣವರನ್ನ ಒಪ್ಪಿಕೊಳ್ಳದಂಥ ಈ ಜನಗಳ ಜೊತೆ ಬಸವಣ್ಣವರನ್ನ ಸಮ್ಮಿಳಿಸಿಕೊಂಡು ಹೋಗ್ಬೇಕಂತ, ಹೊಂದಾಣಿಕೆ ಮಾಡಿಕೊಂಡು ಹೋಗ್ಬೇಕಂತ ಹೇಳ್ತಿರಲ್ಲ, ಇದೆಷ್ಟು ಒಪ್ಪ ಒಪ್ಪಬೇಕಾದಂಥ ಮಾತು. ನಿಜಕ್ಕೂ ನಿಮ್ಮ ಯೋಚನೆ ಬಗ್ಗೆ ನನಗೆ ದಿಗ್ಭ್ರಮೆ ಆಗ್ತಾ ಇದೆ. ಬಹುಶಃ ಇತಿಹಾಸ ಮುಂದೆ ನಿಮ್ಮನ್ನು ಎಂದೂ ಕ್ಷಮಿಸುವುದಿಲ್ಲ. ಇತಿಹಾಸ ನಿಮ್ಮನ್ನು ನಿಜಕ್ಕೂ ಗುರುತರವಾದ ಅಪರಾಧಿ ರೀತಿಯಲ್ಲಿ ಖಂಡಿತವಾಗಿ ನೋಡ್ತದೆ. ಇಲ್ಲಿ ಸಮಾಜವನ್ನ ಸಂಘಟಿಸುವುದು ಅಥವಾ ಸಮಾಜವನ್ನ ಒಂದುಗೂಡಿಸುವ ಕೆಲಸಗಳಿಗಿಂತಲೂ ಬಹುಮುಖ್ಯವಾಗಿ ಬಸವಣ್ಣನವರ ತತ್ವಗಳನ್ನ, ಬಸವಣ್ಣವರ ಚಿಂತನೆಗಳನ್ನ, ವಚನ ಸಾಹಿತ್ಯದ ತಿರುಳನ್ನ ಸ್ವಲ್ಪ ಕಲಸು ಮೇಲೋಗರ ಮಾಡ್ಬೇಕಂತಕ್ಕಂಥ ಭಾವ ಇದೆ ಅಲ್ವಾ? ದಯವಿಟ್ಟು ಹೀಗೆ ಬಸವಣ್ಣವರ ಜೊತೆ, ಬಸವಣ್ಣವರ ವಿಚಾರಗಳ ಜೊತೆ ಹೀಗೆಲ್ಲ ಹುಡುಗಾಟಿಕೆ ಮಾಡಬೇಡಿ. ಬಸವಣ್ಣವರ ಜೊತೆ ಹುಡುಗಾಟಿಕೆ ಮಾಡಿದ್ರೆ ಏನೇನಾಗಿದೆ ಅಂತ ಅನ್ನೋ ಪರಿಸ್ಥಿತಿಯನ್ನು ನಾನು ಬಿಚ್ಚಿ ಹೇಳಬೇಕಾಗಿಲ್ಲ. ಬಸವ ಜಯಂತಿಯನ್ನ ಬಸವ ಜಯಂತಿಯನ್ನಾಗಿ ಮಾಡದೆ ಇನ್ಯಾರ್ಯಾರೋ ಜಯಂತಿಯನ್ನಾಗಿ ಮಾಡ್ತಿರಲ್ಲ. ಬಸವ ಜಯಂತಿ ದಿನ ಬೇಕಿದ್ರೆ ಏಳ್ನೂರ ಎಪ್ಪತ್ತು ಅಮರಗಣಗಳ ಇದ್ದಾರೆ ನೋಡಿ. ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರನಾಗಿದೇವ, ಸೂಳೆ ಸಂಕವ್ವೆ, ಕದಿರೇ ರೆಮ್ಮವ್ವೆ, ನಿಂಬೆವ್ವೆ, ಜೊತೆಗೆ ಅಕ್ಕ ಮಹಾದೇವಿ ತಾಯಿ, ಅಕ್ಕನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆ, ಮಾ ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಇವೆಲ್ಲರ ಶರಣರ ಭಾವಚಿತ್ರಗಳ ಜೊತೆ ಹೋದರೆ ನಿಜಕ್ಕೂ ಅದ್ಭುತವಾದಂತಹ ಒಂದು ಸಂದೇಶವನ್ನ ನಾವು ಜನತೆಗೆ ಕೊಟ್ಟಂತಾಗ್ತದೆ. ಯಾಕಂದ್ರೆ ಇವರೆಲ್ಲರೂ ಕೂಡ ವೈದಿಕತ್ವವನ್ನು ವಿರೋಧಿಸಿದವರು, ಅವೈದಿಕರು ಇವರೆಲ್ಲರೂ, ಶೂದ್ರಾತಿ ಶೂದ್ರರು, ತಳವರ್ಗದವರು, ಶೋಷಣೆಗೆ ಗುರಿಯಾದವರು, ಶೋಷಣೆಗೆ ಒಳಗಾದವರು, ಶೋಷಣೆಯನ್ನು ಪ್ರತಿಭಟಿಸಿದವರು ಇವರೆಲ್ಲ. ಆದರೆ ನೀವು ಹೇಳ್ತಕ್ಕಂಥ ವ್ಯಕ್ತಿ ಇದ್ದಾರಲ್ಲ, ಶೋಷಿತರ ಪರವಾಗಿ ಒಂದು ದಿನವೂ ಧ್ವನಿ ಎತ್ತಿದ ಉದಾಹರಣೆಗಳಿಲ್ಲ. ಮೂಲತಃ ಅವರು ಐತಿಹಾಸಿಕ ಪುರುಷರು ಹೌದು ಅಲ್ವ ಅಂತ ಅನ್ನೋದ್ರ ಬಗ್ಗೆ ದೊಡ್ಡ ಚರ್ಚೆ ಸಮಾಜದ ನಡುವೆ ಇನ್ನೂ ಜೀವಂತವಾಗಿದೆ. ಹಾಗಿದ್ದಾಗ ಯಾರ್ಯಾರು ತಂದು ನೀವು ಪೋಣಿಸುವಂಥ ಕೆಲಸ ಮಾಡ್ತಿರಲ್ಲ, ಇದು ಸಮಾಜ ನಿಮ್ಮನ್ನೆಂದೂ ಕ್ಷಮಿಸುವುದಿಲ್ಲ. ಹಾಗಾಗಿ ನಾವೆಲ್ಲ ಬಸವ ಜಯಂತಿಯನ್ನು ಬಸವ ಜಯಂತಿಯನ್ನೇ ಹಾಗೆ ಆಚರಣೆ ಮಾಡೋಣ. ಶಂಕರಾಚಾರ್ಯರ ಜಯಂತಿ ದಿನ ಯಾರಾದರೂ ಮಧ್ವಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡ್ತಾರಾ? ಮಧ್ವಾಚಾರ್ಯರ ಜಯಂತಿ ದಿನ ರಾಮಾಜ ರಾಮಾನುಜಾಚಾರ್ಯರ ಜಯಂತಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ. ಅದು ಹೇಗೆ ಸಾಧ್ಯ ಇಲ್ವೋ ಹಾಗೆ ಬಸವ ಜಯಂತಿಯಂದು ಕೇವಲ ಬಸವಣ್ಣನೇ, ಆತ ಸಾಂಸ್ಕೃತಿಕ ನಾಯಕ ನಮ್ಮದು, ಬರೀ ಕೇವಲ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಲ್ಲ, ನಮ್ಮೆಲ್ಲರ ಸಾಂಸ್ಕೃತಿಕ ಪ್ರತಿನಿಧಿ ಆ ಮನುಷ್ಯ. ಆತನ ಚಿಂತನೆಗಳು, ಆತನ ಆಲೋಚನೆಗಳು ಅವತ್ತು ಪ್ರಕಟ ಆಗಬೇಕೇ ವಿನಃ ಬರೇ ಮೆರವಣಿಗೆ ಮಾಡಿದ್ರೆ ಸಾಲದು. ಹೀಗೆ ಮೆರವಣಿಗೆ ಮಾಡುವ ಮೂಲಕ ನಾವು ಬಸವಣ್ಣನವರನ್ನ ಯಾರ್ಯಾರಿಗೋ ಹೋಲಿಸಿ, ಯಾರ್ಯಾರಿಗೋ ಸಮೀಕರಿಸಿ ಇದನ್ನ ಮಾಡ್ತೀವಿ ಅಂತ ಅನ್ನೋದು ಅಪರಾ ಗುರುತರವಾದಂಥ ಅಪರಾಧವನ್ನು ನಮ್ಮ ಹೆಗಲ ಮೇಲೆ ಹೊತ್ತುಕೊಂಡಂತಾಗ್ತದೆ. ಮುಂದಿನ ನಮ್ಮ ಪೀಳಿಗೆ ಇದನ್ನು ನಮ್ಮನ್ನ ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಟೈಮ್ನಲ್ಲಿ ಅವ್ರನ್ನ ಒಬ್ಬರೇ ಕೇವಲ ಹೆಸರನ್ನು ಕಂಡ್ರೆ ಎಗರಿ ಬೀಳೋರು, ಅವರ ಭಾವಚಿತ್ರದ ಕೆಳಗೆ ಕೂಡ್ಲಿಕ್ಕೆ ಸಿದ್ಧರಿಲ್ಲದವರು ಇವತ್ತು ಬಸವ ಜಯಂತಿ ಎಂದು ಅವ್ರ ಜೊತೆ ಜೊತೆಗೆ ಬರ್ತಾ ಬರ್ತೀವಿ ಅಂತ ಹೇಳ್ತಾರಲ್ಲ, ಇದು ನಿಜಕ್ಕೂ ನಾವೆಲ್ಲರೂ ಗಂಭೀರವಾಗಿ ಆಲೋಚಿಸಬೇಕಾದ ಸಂಗತಿ. ಈ ಸಂಗತಿಗೆ ನೀವೆಲ್ಲರೂ ಲಿಂಗಾಯತ ಪ್ರಜ್ಞಾವಂತ ಲಿಂಗಾಯತರೆಲ್ಲರೂ ಎಚ್ಚೆತ್ತುಕೊಂಡು ಪ್ರತಿಕ್ರಿಯೆ ನೀಡ್ತೀರಂತಕ್ಕಂಥ ವಿಶ್ವಾಸ, ಗೌರವ ನಿಮ್ಮ ಮೇಲೆ ನನಗೆ ಇದ್ದೇ ಇದೆ. ನಿಮ್ಮ ಬಸವ ಸೇವಕ, ನಿಮ್ಮ ಪ್ರೀತಿಯ ವಿಶ್ವಾರಾಧ್ಯ ಸತ್ಯಂಪೇಟೆ.